ತುಂಬ ತಿಳ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿರೋ ವ್ಯಕ್ತಿಯೊಬ್ಬರು ಹೇಳ್ತಾರೆ ಯೂಟ್ಯೂಬಲ್ಲಿ ಕುತ್ಕೊಂಡು, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿ ಸತ್ತಿರುವಂತಹ ಆ ಹುಡುಗಿ ಸೌಜನ್ಯ ತುಂಬ ಪವಿತ್ರತೆಯಿಂದ ಸತ್ತಿದ್ದಾರೆ, ಪವಿತ್ರವಾಗಿ ಸತ್ತಿದ್ದಾರೆ, ಆಕೆ ಮರಣ ಸ್ವರ್ಗಕ್ಕೆ ಹೋಗಿದ್ದಾಳೆ ಅವಳು ಅಂತ.
ಪಾಪ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಿದೆ?
ಈ ಸ್ವರ್ಗ ನರಕ ಇದೆಲ್ಲ ನನ್ನ ನಂಬಿಕೆ ನಮಗಿಲ್ಲ. ಆ ಹುಡುಗಿಗೆ ಆದ ಅನ್ಯಾಯ, ಆ ತಂದೆ ತಾಯಿ ಆ ನೋವು ನಮ್ಮ ಮಗಳನ್ನು ಕಳ್ಕೊಂಡು ಅನುಭವಿಸ್ತಿರೋ ನೋವು ಮಾತ್ರ ನಮಗೆ ಕಾಣ್ತಾ ಇದೆ. ಆ ಹುಡುಗಿ ಅದೆಷ್ಟು ಕಷ್ಟಪಟ್ಟಿರ್ಬೋದು, ಅದೆಷ್ಟು ಗಾಬರಿಗೊಂಡಿರ್ಬೋದು, ಅದು ಎಂಥ ಅನ್ಯಾಯ. ಹುಡುಗಿಗಿಂತ ಹೆಚ್ಚಾಗಿ ತಂದೆ ತಾಯಿ ಅಷ್ಟು ವರ್ಷ ಸಾಕಿ ಸಲಹಿ ಇರ್ತಾರಲ್ಲ, ಮಕ್ಕಳನ್ನ ಅಷ್ಟು ಮುದ್ದಾಗಿ ಬೆಳೆಸಿರ್ತಾರೆ. ಆ ತಾಯಿಯ ದುಃಖವನ್ನ ನೋಡಿದಾಗ ಎಂಥ ಅನ್ಯಾಯ ಆಯಿತು. ಅವಳಂತ ಸೌಜನ್ಯನಂತ ಎಷ್ಟೋ ಹೆಣ್ಮಕ್ಳಿಗಾಗಿದೆ, ಪದ್ಮಲತಾ ಆಗಿದೆ, ವೇದವಲ್ಲಿ ಆಗಿದೆ, ಇನ್ನೂ ಯಾರ್ಯಾರಿಗೆ ಆಗಿದೆಯೋ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ. ಅಪರಿಚಿತ ಶವಗಳನ್ನೇ ದಫನ್ ಮಾಡಿದ್ದಾರೆ ಅಂದ ಎಷ್ಟು ಅಪರಿಚಿತ ಹೆಣ್ಮಕ್ಳು. ಅದೇ ಒಬ್ಬ ಹೆಣ್ಣಿನ ಬಗ್ಗೆ ಅಂತ ಮಾತಾಡ್ಲಿಕ್ಕೆ ಅವನು ಭಾವ ಆಗ್ಲಿ ಮಣ್ಣು ಮಸಿ ಆಗ್ಲಿ, ಅವನು ಯಾವನವನು ಊಹಿಸಿ ಅವಳು ಮಕ್ಕಳನ್ನ ಪಡಿಬಾರ್ದು ಅಂತ ಹೇಳಕ್ಕೇನು ಇವನಿಗೆ ಏನಾಕಿದೆ, ಅವಳು ಹೇಗೆ ಪಡೆದಿರಲಿ ಅದು ಅವಳ ಮಗು. ಆ ತಾಯಿ ದುಃಖ ನೋಡಿದಾಗ ಅದು ಸುಳ್ಳು ಅಂತ ನಮಗೆಲ್ಲೂ ಅನ್ಸಲ್ಲ. ಅಂತ ಎಷ್ಟೋ ಹೆಣ್ಮಕ್ಳು ಕಾಣೆಯಾಗಿರ್ಬೋದು. ಅಂತಹ ಹೆಣ್ಣುಮಕ್ಕಳ ಪತ್ತೆದಾರಿಯನ್ನು ಮಾಡಬೇಕಾಗಿದೆ, ಪತ್ತೆ ಮಾಡಬೇಕಾಗಿದೆ, ತಂದೆ ವಾರಸುದಾರನ ಹುಡುಕಬೇಕಾಗಿದೆ. ಬೇಕಾದಷ್ಟು ಕೆಲಸ ಇದೆ, SITಗೂ ಇದೆ, ಸುತ್ತಮುತ್ತಲ ಜನರು ಕೂಡ ಇದ್ರ ಬಗ್ಗೆ ಕಾಳಜಿ ವಹಿಸಬೇಕು. ಅವರು ತಪ್ಪನ್ನು ತಪ್ಪನ್ನು ಹೇಳೋ ಧೈರ್ಯ ಮಾಡ್ಕೋಬೇಕು. ಅಷ್ಟು ಮಾತ್ರ ನನಗೆ ಅನಿಸ್ತಾ ಇದೆ. ಈ ಉಳಿದದ್ದೆಲ್ಲವೂ ಅನ್ಯಾಯ, ಅನಾಚಾರ ಅಂತಲೇ ಹೇಳಬೇಕು.